Audio Jungle.
ಕೇರಳದಿಂದ ಬಂದಾಗ ಕನ್ನಡಿಗರನ್ನ ಉಪಯೋಗಿಸ್ಕೊಂಡು ಇಷ್ಟು ಎರಡು ಸಾವಿರ ಕೋಟಿ ಟರ್ನ್ ಓವರ್ ಮಾಡೋ ಲೆವೆಲ್ಗೆ ಈ ಸಂಸ್ಥೆ ಕನ್ನಡಿಗರು ಬೆಳೆಸಿದ್ದಾರೆ. ಏಳು ಸಾವಿರ ಕೋಟಿ. ಅದರಲ್ಲಿ ಅದರಲ್ಲಿ ಸಂತೆ ಬಾಚಳ್ಳಿ ಅಗ್ರಹಾರ ಮೂಲದ ಸುಪ್ರೀತ್ ಅನ್ನೋ ಹುಡುಗ ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಒಂದು ಸೈಕಲ್ ತಗೊಂಡು, ಹಳೆಯ ಸೈಕಲ್ ತಗೊಂಡು ಬೆಂಗಳೂರು ಎಲ್ಲವನ್ನು ಸುತ್ತಿ ನಲವತ್ತರಿಂದ ಐವತ್ತು ಕೋಟಿ ಹೆಚ್ಚು ಚೀಟಿಯನ್ನ ಗ್ರಾಹಕರನ್ನ ಹುಡುಕಿ ಚೀಟಿಯನ್ನ ಹಾಕಿಸಿ ಈ ಸಂಸ್ಥೆಗೆ ದುಡಿದಿರ್ತಾರೆ. ತಂದೆ ಸುಪ್ರೀತ್ ಅವ್ರ ತಂದೆ, ಅವ್ರ ತಾಯಿ, ಅವರ ಹೆಂಡತಿ, ಅವ್ರ ಮಕ್ಕಳು ಪಾಪ ಇಲ್ಲಿ ಒಂದು ಸಣ್ಣದೊಂದು ಬಾಡಿಗೆ ಮನೆ ಮಾಡಿಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲಿ ಒತ್ತಡ, ಏನು ಒತ್ತಡ, ಇಷ್ಟು ಚೀಟಿ ಹಾಕಿಸ್ಲೇಬೇಕು, ಇಷ್ಟು ಕಲೆಕ್ಷನ್ ಮಾಡ್ಲೇಬೇಕು, ಇಷ್ಟು ವ್ಯವಹಾರ ಮಾಡ್ಲೇಬೇಕು ಅಂತೇಳಿ ಒತ್ತಡ. ಅವರ ಮೂಲ ಬೇಸಿಕ್ ನೋಡ್ಬೇಕು ನೀವು. ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನಿಗೆ ಪ್ರತಿನಿತ್ಯ ಒಂದು ಗಾರೆ ಕೆಲಸಕ್ಕೆ ಬಂದವರಿಗೆ ನಾವು ಐನೂರು ರೂಪಾಯಿ ಕೂಲಿ ಕೂಲಿಯನ್ನು ನಿಗದಿ ಮಾಡ್ತೀವಿ, ಒಂದ್ ಸಾವಿರ ರೂಪಾಯಿ ಕೂಲಿ ನಿಗದಿ ಮಾಡ್ತೀವಿ. ಈತನಿಗೆ ಬೇಸಿಕ್ ನೀವು ನೋಡ್ಬೇಕು, ಎರಡು ಆರು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ನಿಗದಿ ಮಾಡ್ತಾರೆ. ಆರು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ ನಿಗದಿ ಮಾಡಿ ಅವರ ಒತ್ತಡ, ಮಾನಸಿಕ ಒತ್ತಡ, ದೈಹಿಕ, ಮಾನಸಿಕ, ಅದರಲ್ಲೂ ಏನಾದ್ರೂ ಕೇಳಿದ್ರೆ, ಕ್ವಶನ್ ಹಾಕಿದ್ರೆ ತೆಗೆದು ಇಲ್ಲಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ, ದೂರದ ಜಿಲ್ಲೆಗಳಿಗೆ, ಹುಬ್ಳಿ, ಗುಲ್ಬರ್ಗ, ರಾಯಚೂರು, ಕೋಲಾರ, ಈ ಕಡೆ ಎಲ್ಲಾ ಕಡೆ ಡ್ಯೂಟಿಗೆ ಹಾಕೊಡೋದು. ಏನಾರ ಕೇಳಿದ್ರೆ ಕನ್ನಡಿಗರು ಅವ್ರಿಗೆ ಒಂದು ಬೇಸ್ಮೆಂಟ್ ರೆಡಿ ಆಗೋರ್ಗೆ, ಒಂದು ತಳಪಾಯ ಭದ್ರ ಆಗೋರ್ಗೆ, ಅಂದ್ರೆ ಒಂದು ನಲವತ್ತು ಜನನ ಹುಡುಕಿ ಚೀಟಿ ಶುರು ಮಾಡೋರ್ಗೂ ಇಲ್ಲಿ ಕನ್ನಡಿಗರು ಬೇಕು. ಇಲ್ಲಿ ಇಲ್ಲಿ ಚೀಟಿ ಶುರು ಮಾಡಿ ಈ ಎಲ್ಲ ಆಗಿ ಚೀಟಿ ಓಪನ್ ಆದ ತಕ್ಷಣ ನಿಮಗೆ ಒಂದು ಪರ್ಸೆಂಟ್ ಕಮಿಷನ್ ಕೊಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ.
ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಕಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಒಂದು ಪರ್ಸೆಂಟ್ ಕಮಿಷನ್ ಚೀಟಿ ಶುರುವಾದ ತಕ್ಷಣ ಹರಾಜು ಫಸ್ಟ್ ಹರಾಜಾಗುತ್ತೆ, ನಿಮ್ಗೆಲ್ಲ ಗೊತ್ತಿದೆ. ಆ ಹರಾಜಾದ ತಕ್ಷಣನೇ ಒಂದು ಚೀಟಿ ಕ್ಲೋಸ್ ಆಗುತ್ತೆ. ನಲವತ್ತು ಸಾವಿರ ಚೀಟಿಗೆ ಇಷ್ಟು ಜನ ಅಂತ ಇರ್ತಾರೆ. ಅದಕ್ಕೆ ಏನ್ ನಡೀತದೆ, ಅದಕ್ಕೆ ಒಂದು ಪರ್ಸೆಂಟ್ ಕಮಿಷನ್ ಕೊಡ್ತೀವಪ್ಪ, ನಿನಗೆ ಕಂಪ್ನಿ ಸಂಬಳ ಕಮ್ಮಿ ಇದೆ ಅಂತ ಹೇಳ್ತಾರೆ. ಈ ಆಯ್ತು ಸರ್ ಅಂತೇಳಿ ಅದು ದುಡಿಲಿಕ್ಕೆ ಶುರು ಮಾಡ್ತಾರೆ. ಇದು ಎಲ್ಲ ಒಂದು ರೆಡಿ ಮಾಡಿ ಒಂದು ಟೀಮ್ನ ಸೆಟ್ ಮಾಡಿ ಒಂದು ಚೀಟಿ ಸಕ್ಸಸ್ ಆದ್ಮೇಲೆ ಇವರನ್ನ ತೆಗೆದು ಬೇರೆ ಜಿಲ್ಲೆಗೆ ಹಾಕಿ ಕೇರಳ ಮೂಲದನ್ನ ಕರ್ಕೊಂಬಂದು ಇದನ್ನ ನೋಡ್ಕೊಳ್ಳಿಕ್ಕೆ ಕೂರಿಸ್ಕೊಳ್ಳೋದು ಸಿಟಿ ಬ್ರಾಂಚ್ ಹೆಡ್ಗಳಲ್ಲಿ. ನಮ್ಮ ಹುಡುಗರನ್ನ ದುಡಿಲಿಕ್ಕೆ ಹಾಕೋದು, ಅವ್ರನ್ನ ತಂದು ಇದೇ ತರ ಸುಮಾರು ಬ್ರಾಂಚ್ಗಳಲ್ಲಿ ಹಲವಾರು ಕನ್ನಡಿಗರ ಮಕ್ಕಳನ್ನ ಈ ತರ ದುಡಿಸ್ಕೋತಾ ಇದ್ರೆ, ದುಡಿಸ್ಕೊಂಡು ಈ ಮಾನಸಿಕ ಮತ್ತೆ ದೈಹಿಕ ಈ ಒತ್ತಡಕ್ಕೆ, ಅವರ ಒತ್ತಡಕ್ಕೊಳಗಾಗಿ ಮೊನ್ನೆ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಫುಲ್ ಹಾರ್ಟ್ ಸರ್ಜರಿ ಆಗ್ತದೆ, ಓಪನ್ ಸರ್ಜರಿ ಆಯ್ತದೆ. ತೋರ್ಸಪ್ಪ ಒಂದ್ ಸ್ವಲ್ಪ ಮಾಧ್ಯಮ ಮಿತ್ರರಿಗೆ. ಇಲ್ಲಿಂದ ಇಲ್ಲಿವರೆಗೂ ಕುಯ್ತಾರೆ, ಇಲ್ಲಿಂದ ಇಲ್ಲಿವರೆಗೂ ಹಾರ್ಟ್ ಆಪರೇಷನ್ ಆದ್ರು ಯಾವುದೇ ರೀತಿ ಒಬ್ಬ ಹೋಗಿ ಒಂದ್ ಹತ್ತು ಸಾವಿರ ರೂಪಾಯಿ ಸಹಾಯ ಮಾಡೋಣ, ಯಾವುದೇ ಇ ಎಫ್ ಇಲ್ಲ, ಪಿ ಎಫ್ ಇಲ್ಲ, ಸರ್ಕಾರ ಯಾವುದೇ ರೀ- ನೋಡಿರೋ ನೋಡ್ಬೇಕು, ನೀವು ಕೊಡ್ತೀವಲ್ಲ ತಮ್ಮ ಕಾಪಿಯ. ಒಂದ್ ಯಾವುದೇ ಸೌ ಸರ್ಕಾರ ಏನ್ ನಿಗದಿ ಮಾಡಿದೆ, ಕಾರ್ಮಿಕ ಇಲಾಖೆ ಏನ್ ನಿಗದಿ ಮಾಡಿದೆ, ಇ ಎಫ್ ಆಗ್ಲಿ ಪಿ ಎಫ್ ಆಗ್ಲಿ ಅವ್ರದ್ದು ಯಾವುದೇ ಮೆಡಿಕಲ್ ಕ್ಲೈಮ್ಗಳಾಗ್ಲಿ ಕೊಟ್ಟಿರೋದಿಲ್ಲ. ಮಾನವೀಯತೆಗಾದ್ರೂ ಇಷ್ಟು ನಲವತ್ತೈವತ್ತು ಕೋಟಿನ ನಮ್ಮ ಕಂಪನಿಗೆ ಟರ್ನ್ ಓವರ್ ಕೊಟ್ಟಿದ್ದಾನೆ. ಒಂದು ಮಾನವೀಯ ದೃಷ್ಟಿ ಮನುಷ್ಯತ್ವಕ್ಕಾದ್ರೂ ಹೋಗಿ ಒಂದು ಹಾಸ್ಪಿಟ್ಲಿಗೆ ನೋಡಿ ಒಂದು ಹತ್ತು ಸಾವಿರ ಐವತ್ತು ಸಾವಿರ ಸಹಾಯ ಮಾಡೋ ಮನವೂ ಇಲ್ಲ. ಸುಮಾರು ಹತ್ತು ತಿಂಗಳಿಂದ ಅವನು ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಸಂಬಳ ಸಹ ಕೊಟ್ಟಿರೋದಿಲ್ಲ. ನಾವು ಈ ವಿಚಾರವಾಗಿ ಮೊನ್ನೆ ಹೋಗಿ ಕ ಚೀಟ್ ಸಂಸ್ಥೆಗೆ ಹೋಗಿ ನಾವೆಲ್ಲರೂ ನ್ಯಾಯ ಕೇಳಲಿಕ್ಕೆ ಹೋದಾಗ ಮಾಡ್ತೀವಿ, ನೋಡ್ತೀವಿ, ಮೇಲ್ ಮಾತಾಡ್ತೀವಿ, ತಮಿಳ್ನಾಡಲ್ಲೈತೆ ನಮ್ದು, ಕೇರಳದಲ್ಲೈತೆ ಹೆಡ್ ಆಫೀಸು, ಅಲ್ಲಿ ಮಾತಾಡ್ತೀವಿ. ನ್ಯಾಯ ಕೇಳಕ್ ಕೂತಾಗ ನಾವು ಹೋಗಿ ಬಾಗ್ಲಲ್ಲಿ ಹಿಂದಿನ ಬಾಗ್ಲಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಆದ ವೆಂಕಟೇಶ್, ಅವನೊಬ್ಬ ಫೋರ್ ಟ್ವೆಂಟಿ, ಅವನೊಬ್ಬನೇ ಕನ್ನಡಿಗ ಅಂತ ಮಡಿಕೊಂಡವ್ರೆ, ಅವನೊಬ್ಬ ದೊಡ್ಡ ಫೋರ್ ಟ್ವೆಂಟಿ, ಅವನು ಅವನ ಮೂಲ ಕೆದಕ್ಬೇಕಾಗ್ತದೆ. ಅವನು ಸುಮಾರು ನೂರಾರು ಕೋಟಿ ಆಸ್ತಿ ಮಾಡ್ಕೊಂಡಿದ್ದಾನೆ. ಹಿಂಗೆಲ್ಲ ಅರ್ಧಂಬರ್ಧ ಯಾರು ಚೀಟಿ ಹಾಕಿರ್ತಾರೆ ಅವರ ಕಟ್ಟಕ್ಕಾಗಲ್ಲ, ಬಿಟ್ಬಿಡ್ತಾರೆ ಅವ್ರಿಗೆ. ಆ ಬಿಟ್ಟಂತ ದುಡ್ಡೆಲ್ಲ ಇವನೇನೋ ಅವ್ರಿಗೊಂದು ನಿಮ್ಗೆ ಬೇರೆ ಟ್ಯಾಕ್ಸ್ ಕೊಡಿಸ್ತೀನಿ ಅಂತೇಳಿ ಆ ದುಡ್ಡುಗಳೆಲ್ಲ ಸುಮಾರು ಜನ ತಿಂದಿದ್ದಾನೆ. ಹಲವಾರು ಇಲ್ಲಿ ಕಂಪ್ಲೇಂಟ್ಗಳ ಕಾಪಿ ಇದಾವೆ, ಸುಮಾರು ಜನ ಒಂದು ಯಾರ್ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ. ಅದರಲ್ಲಿ ಇವರು ಒಬ್ರು ಬಂದಿದ್ದಾರೆ, ಹೆಸರೇನಪ್ಪ? ಚೇತನ್. ಸುಮಾರು ಹದಿನಾಲ್ಕು ವರ್ಷ ಇವರು ಸಹ ಅಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಯದುರಾಜ್ ಅಂತೇಳಿ ಇವರು ಸಹ ಅನ್ಯಾಯಕ್ಕೆ ಒಳಗಾಗಿದ್ದಾರೆ. ಇನ್ನು ಹಲವಾರು ಜನ ನಮಗೆ ಬಂದು ನಾವು ಹೋರಾಟಕ್ಕೆ ಇಳಿದಾಗ, ಸಾಮಾಜಿಕ ಜಾಲತಾಣದಲ್ಲಿ ಮಾಧ್ಯಮದಲ್ಲಿ ನಾವು ಹೋರಾಟಕ್ಕೆ ಇಳಿದಾಗ ಹಲವಾರು ಜನ ಬಂದು ನಮಗೂ ಸಹ ಅರ್ಜಿಯನ್ನು ಕಂಪ್ಲೀಟ್ ಕೊಟ್ಟ ಅನ್ಯಾಯ ಆಗಿದೆ ಅಂತೇಳಿ.
ಹಿಂದೆ ಮುಂದರ್ದು ನಾವ್ ಯಾವಾಗ ಹೋರಾಟಕ್ಕೆ ನಿಂತ್ಕೊಂಡು ಹೋರಾಟಕ್ಕೆ ನಿಂತ್ಕೊಂಡಂತ ಸಮಯದಲ್ಲಿ ಹಿಂದಿನ ಬಾಗ್ಲಲ್ಲಿ ಹಾಸಿ ಓಡೋಗ್ತಾನೆ ಮ- ವೆಂಕಟೇಶಯ್ಯ ಅನ್ನೋ ಒಬ್ಬ ಡೆಪ್ಯೂಟಿ ಮ್ಯಾನೇಜರ್ ಹಿಂದ್ಲು ಬಾಗ್ಲಲ್ಲಿ ಓಡೋಗ್ತಾನೆ. ಆತ ಚಮಚಾಗಿರಿ ಕೆಲಸ ಮಾಡ್ತಾನೆ ಕಂಪ್ನಿಗೂ ಇಲ್ಲಿಗೂ. ಅವನೊಬ್ಬ ಮೇಲೆ ಡೆಪ್ಯೂಟಿ ಮ್ಯಾನೇಜರ್ ಅಲ್ಲೊಬ್ಬ, ಅವನೊಬ್ಬ ಚಮಚ. ಯಾಕೆ ಅಂದ್ರೆ ಅವನು, ಏ ನಾನು ನೋಡ್ಕೋತೀನಿ ಬಿಡಿ, ನಾನೆಲ್ಲ ಗೊತ್ತು ಬಿಡಿ, ಪೊಲೀಸ್ ಇಲಾಖೆ ಗೊತ್ತು ಬಿಡಿ, ಎಮ್ ಎಲ್ ಎಗಳು ಗೊತ್ತು ಬಿಡಿ, ಡಿ ಕೆ ಶಿವಕುಮಾರ್ ಗೊತ್ತು ಬಿಡಿ, ಸಿದ್ದರಾಮಯ್ಯ ಗೊತ್ತು ಬಿಡಿ. ಆಗ ಕೇರಳ ಮೂಲದನಿಗೆ ಆತನಿಗೆ ಭಾಷೆ ಬರಲ್ಲ. ಇವನ್ ಏನ್ ಹೇಳ್ತಾನೆ, ಇವನ್ ಎಲ್ಲರೂ ಅವರ ಮೈಂಡ್ ಡೈವರ್ಟ್ ಮಾಡಿ ಅವನಿಗೊಂದ್ ಎರಡ್ ಮೂರು ಲಕ್ಷ ಸಂಬಳ ಕೊಟ್ಬಿಡ್ತಾ ಇದ್ದಾರೆ. ಅವನೊಬ್ಬನೇ ಇಲ್ಲಿ ಕನ್ನಡಿಗ ಅಂತ ಇಟ್ಕೊಂಡಿದ್ದಾರೆ. ಬಾಕಿಯವರೆಲ್ಲರೂ ಒಂದೊಂದು ಸಂಸ್ಥೆಯಲ್ಲಿ ಹದಿನೈದು ಇಪ್ಪತ್ತು ಜನ ಕೆಲಸ ಮಾಡ್ತಾ ಇದ್ರೆ ಒಬ್ಬರು ಇಬ್ಬರು ಕನ್ನಡಿಗರಿದ್ದಾರೆ, ಇನ್ನೆಲ್ಲರೂ ಕೇರಳ ಮೂಲದವರು ಇದ್ದಾರೆ. ಅವರೆಲ್ಲ ಇವರೇ ನಮ್ಮನಿಗೆ ಮಾನಸಿಕ ದೈಹಿಕ ಕೊಟ್ಟು ಇವತ್ತು ಆಪರೇಷನ್ ಆಗ್ಲಿಕ್ಕೆ ಈತ ಒಂದು ಕಾರಣ. ನಾವು ಈ ನ್ಯಾಯ ಕೇಳಕ್ ಹೋದಾಗ ಹಿಂದ್ಲು ಬಾಗ್ಲಲ್ಲಿ ಓಡೋದಂತ ಇನ್ನೊಬ್ಬನ ಹೆಸರೇನಪ್ಪ ಅವನು ಮ್ಯಾನೇಜರು ರಜಿತ್ ಕುಮಾರ್ ಅಂತ ಒಬ್ಬ, ಅವನು ಕೇರಳ ಮೂಲದವನು. ಅವನು ಯಾರು ನಿಂತ್ಕೊಂಡು ನ್ಯಾಯ ಕೇಳ್ತಾರೆ, ಯಾರು ಯಾಕೆ ನಮ್ಮ ಕಮಿಷನ್ ಕೇಳ್ತಾರೆ, ಯಾವುದೇ ಸಂಸ್ಥೆ ಡಿಪಾಸಿಟ್ ಅಂತೇಳಿ ಐದು ವರ್ಷಗಳ ಹಿಂದೆ ಒಂದು ಅವ್ರದೊಂದು ಯಜಮಾನರದೊಂದು ಟಿ ವಿ ಎಸ್ ಬೈಕ್ ಇರ್ತದೆ, ಒಂದು ಯಾವ್ದೋ ಗಾಡಿ, ಅದನ್ನ ಮಾರ್ಬಿಟ್ಟು ಈ ಡಿಪಾಸಿಟ್ ಇಡ್ತಾರೆ ಈ ಸಂಸ್ಥೆ ಸೇರ್ಕೋಬೇಕಾದ್ರೆ. ಇವ್ರ ಸಂಬಂಧಿಕರದ ಯಾರ್ದು ಇರ್ತದೆ, ಆ ಗಾಡಿ ಮಾರಿ ಐದು ಸಾವಿರ ರೂಪಾಯಿ ಡಿಪಾಸಿಟ್ ಇಟ್ಟಿದ್ದಾರೆ, ಆ ರೆಸಿಪ್ಟ್ ಅದೇ ಇನ್ವೆಸ್ಟ್ಮೆಂಟ್ ಅಂತ ತಗೋತಾರೆ. ಇನ್ವೆಸ್ಟ್ಮೆಂಟ್ ಅಂತ ತಗೊಂಡು ಅದಕ್ಕೆ ಇಲ್ಲಿವರೆಗೂ ಬಡ್ಡಿನೂ ಕೊಟ್ಟಿಲ್ಲ, ಆ ಹಣನೂ ಇನ್ನೂ ತಿರುಗಿಸಿಲ್ಲ, ಆ ಹಣನೂ ಇನ್ನೂ ತಿರ್ಗಿಸ್ತಿಲ್ಲ, ಕೊಡ್ತೀವಿ. ಇಲ್ಲಿವರೆಗೂ ಯಾವುದೇ ಇನ್ಸೆಂಟಿವ್ ಆಗಲಿ, ಹತ್ತು ತಿಂಗಳಿಂದ ಸ್ಯಾಲ್ರಿ ಆಗಲಿ, ಮತ್ತೆ ಉಡಾಪೆ ಅವನು ನಾವು ಕೇಳಲಿಕ್ಕೆ ಹೋದ್ರೆ ಉಡಾಪೆ ಉತ್ತರ, ಏ ಐವತ್ತು ವರ್ಷ ಆಗದೆ ನಮ್ದು ಹೆಸರು ಮಾಡದೆ ಯಾರು ಏನ್ ಕಿತ್ಕೋತಾರೆ, ಯಾರು ಏನ್ ಮಾಡ್ಕೋತಾರೆ, ಯಾರು ಏನ್ ನೋಡ್ಕೋತಾರೆ, ನಾನೆಲ್ಲ ಗೊತ್ತು, ನನಗೆ ಮೀಡಿಯಾ ಗೊತ್ತು, ನನಗೆ ಮಾಧ್ಯಮ ಗೊತ್ತು, ನನಗೆ ಅವ್ರು ಗೊತ್ತು, ನನಗೆ ಇವ್ರು ಗೊತ್ತು, ನನಗೆ ಸಿ ಎಂ ಗೊತ್ತು, ಇದೇ ಉಡಾಪೆ ಉತ್ತರ ಹೇಳಿ ಬಹಳ ಕನ್ನಡಿಗರು ಅದು ಅಲ್ಲಿ ದುಡ್ಸ್ಕೊಂಡಂತ ಮಕ್ಕಳಿಗೆ ಈ ದೊಡ್ಡ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಚೀಟಿಂಗ್ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಗ್ರಾಹಕರಿಗೆ ಯಾರ್ಯಾರು ಅರ್ಧ ಅರ್ಧ ಚೀಟಿ ಕಟ್ಟಿರ್ತಾರೆ ಅವ್ರಿಗೆ ಯಾರಿಗೂ ರಿ ಯಾವ್ದು ಸರ್ಕಾರದ ನಿಯಮವನ್ನ ಇವರು ಪಾಲನೆ ಮಾಡ್ತಿಲ್ಲ. ಇವ್ರು ಯಾರು ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ. ಇಷ್ಟು ವರ್ಷಗಳಿಂದ ಸರ್ಕಾರದ ನಿಯಮವನ್ನ ಇಷ್ಟಿಷ್ಟೊಂದು ಇರ್ತದೆ. ಇವರು ಚಿಟ್ಸ್ ಅಂತೇಳಿ ಲೈಸೆನ್ಸ್ ತಗೊಂಡು ಫೈನಾನ್ಸ್ ನಡೆಸ್ಕೊಂಡು ಮತ್ತೆ ಇದನ್ನೆಲ್ಲ ದುಡಿಸ್ಕೊಂಡು ಅನ್ಯಾಯ ಮಾಡ್ಕೊಂಡು ಬಂದಿದ್ದಾರೆ.